ಈ ನಾಡಿಗಾಗಿ 12ನೇ ಶತಮಾನದಲ್ಲಿ ಬಸವೇಶ್ವರರು ಕಲ್ಯಾಣ ಕ್ರಾಂತಿಯ ಮೂಲಕ ಜಾತಿ, ಲಿಂಗ, ಸಾಮಾಜಿಕ ಅಸಮಾನತೆಗಳ ವಿರುದ್ಧ ಹೋರಾಡಿದವರು.
ಎಲ್ಲ ವರ್ಗದ ಜನರ
ವರ್ಣ-ಜಾತಿ ಭೇದವಿಲ್ಲದೆ ಎಲ್ಲರಿಗೂ ಶಿಕ್ಷಣಕ್ಕೆ ಒತ್ತು ನೀಡುವ ವಚನ ಸಾಹಿತ್ಯದ ಮೂಲಕ ಸಾಮಾನ್ಯ ಜನತೆಗೆ ಜ್ಞಾನವನ್ನ ಪ್ರಸಾರ ಮಾಡುತ್ತಾ ಕರ್ನಾಟಕ ಮತ್ತು ಭಾರತದ ಸಾಂಸ್ಕೃತಿಕ, ಸಾಮಾಜಿಕ ಚರಿತ್ರೆಯಲ್ಲಿ ಅವರ ಪಾತ್ರ ಅಮೂಲ್ಯವಾದದ್ದಾಗಿದೆ ಎಂದು ಶಾಸಕ ರವಿಕುಮಾರ್ ತಿಳಿಸಿದರು. ಶಿಡ್ಲಘಟ್ಟ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಸಾಂಸ್ಕೃತಿಕ ನಾಯಕ ಶ್ರೀ ಬಸವಣ್ಣನವರ ಜಯಂತಿ ಆಚರಣೆಯನ್ನ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ವೀರಶೈವ ಸಮಾಜದ ವತಿಯಿಂದ ಹಮ್ಮಿಕೊಂಡಿದ್ದರು. ನಗರದ ಅರಳೇಪೇಟೆಯಲ್ಲಿ ನೆಲೆಸಿರುವ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಬಸವ ಜಯಂತಿ ಪ್ರಯುಕ್ತ ವಿಶೇಷ ಪೂಜೆ, ಪ್ರಸಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಶಾಸಕ ಬಿಎನ್ ರವಿಕುಮಾರ್ ಮತ್ತು ತಹಸೀಲ್ದಾರ್ ಪೂರ್ಣಿಮಾ ರವರು ಭೇಟಿ ನೀಡಿ ಪೂಜೆ ಸಲ್ಲಿಸಿ ಭಗವಂತನ ಕೃಪೆಗೆ ಪಾತ್ರರಾದರು.
ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ತಿರೈರಂಗೈಃ ಸ್ತುಷ್ಟುವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಧ್ರುವಂತೆ ರಾಜಾ ವರುಣೋ ಧ್ರುವಂತೆ ವಾಯು ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚ ಅಗ್ನಿಶ್ಚ ರಾಷ್ಟ್ರಂ ಧಾರಯತಾಂ.
ಸಂದರ್ಭದಲ್ಲಿ ಗ್ರೇಡ್ 2 ತಹಸೀಲ್ದಾರ್ ಪೂರ್ಣಿಮಾ, ಕಾರ್ಯನಿರ್ವಾಹಕಾಧಿಕಾರಿ ಹೇಮಾವತಿ, ಬಿಇಒ ಪ್ರಸನ್ನಕುಮಾರ್, ಪೊಲೀಸ್ ವೃತ್ತ ನಿರೀಕ್ಷಕ ಶ್ರೀನಿವಾಸ್, ಪೌರಾಯುಕ್ತ ಮೋಹನ್ ಕುಮಾರ್, ಜಿಲ್ಲಾ ಜನಜಾಗೃತಿ ಮಂಜುನಾಥ್, ತಾಲೂಕು ಅಧ್ಯಕ್ಷ ಬಸವರಾಜು, ಶ್ರೀ ಬಸವೇಶ್ವರ ಸೇವಾ ಟ್ರಸ್ಟ್ ಅಧ್ಯಕ್ಷ ನಂದೀಶ್, ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್ ಬಾಬು, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ, ಆರೋಗ್ಯ ಇಲಾಖೆ ದೇವರಾಜು ಮುಂತಾದ ಸಮುದಾಯದ ಮುಖಂಡರು ಸಹ ಹಾಜರಿದ್ದರು.
ಕೆಂಪೇಗೌಡರು ಇರ್ಬೋದು, ಇನ್ನ ಹಲವಾರು ಮಹನೀಯರು, ಡಾಕ್ಟರ್ ಅಂಬೇಡ್ಕರ್ ಇರ್ಬೋದು, ಇವರು ಎಲ್ಲ ಮೊದಲನೇ ಆದ್ಯತೆ ಇರ್ತಕ್ಕಂಥದ್ದು ಶಿಕ್ಷಣ, ಸಮಾನತೆ. ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ ವಿದ್ಯಾವಂತರಾಗಬೇಕು, ಪ್ರತಿಯೊಬ್ಬರಿಗೂ ಶಿಕ್ಷಣ, ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡಬೇಕು ಅನ್ನೋ ಒಂದು ಏನು ಅವರ ಒಂದು ಸಂಕಲ್ಪ ಇತ್ತು. ಇದನ್ನ ಜನಪ್ರತಿನಿಧಿಗಳು ಮತ್ತು
ಹೆಚ್ಚಾಗಿ ನಾವು ಇವತ್ತು ಸಂವಿಧಾನವನ್ನ ಅಧ್ಯಯನ ಮಾಡಿ ನೋಡಿದಾಗ ಬುದ್ಧನ ಒಂದು ಸಂದೇಶಗಳು ಮತ್ತು ಬಸವಣ್ಣನವರ ಒಂದು ಹೋರಾಟಗಳು ಇವತ್ತು ನಾವು ಸಂವಿಧಾನದಲ್ಲಿ ಅತಿ ಹೆಚ್ಚಾಗಿ ಕಾಣ್ತೀವಿ. ಇದರ ಅರ್ಥ ಏನು ಅಂತಂದ್ರೆ, ಬಸವಣ್ಣವರು ತಮ್ಮ ಅನುಭವ ಮಂಟಪದಲ್ಲಿ ಏನು ಈ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ರು.
12ನೇ ಶತಮಾನದ ವಚನಗಳಿದೆ, ಅದು ಇಂದಿನವರೆಗೂ ಎಷ್ಟು ಪ್ರಾಮುಖ್ಯತೆ ಉಳಿಯುತ್ತದೆ ಅನ್ನೋದು ತಿಳ್ಕೊಬೇಕು. ಇವಾಗ ನಾವು ಸ್ಕೂಲಿಂದ ಆಗ್ಲಿ, ನಾವು ಮುಂದೆ ನಾವು ಬರೆಯುವಂತ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳಲ್ಲಾಗ್ಲಿ ಅವರ ವಚನಗಳ ಮೌಲ್ಯ ತುಂಬಾ ಅಗಾಧದ್ದು. ಯಾಕೆಂದ್ರೆ ನಾವು ಇವಾಗ ನನ್ನ ಅನುಭವ ಏನಂದ್ರೆ, ನಾವು UPSC, IAS exams ಎಲ್ಲ ಬರೀಬೇಕಾದ್ರೆ ಬಸವಣ್ಣವರ ವಚನ ಬಂದ್ರೆ ಪಕ್ಕಾ ಹೈಯೆಸ್ಟ್ ಮಾರ್ಕ್ಸ್ ಬರುತ್ತೆ. ಅವ್ರದ್ದು ಏನು ದೈವವೇ ಧರ್ಮವಯ್ಯ ಆಗ್ಲಿ,
ಗಳ ಬಗ್ಗೆ ಹೇಳಿದ್ದಾರೆ. ನಮ್ಮನ್ನ ನಾವು ಸಮಾಜದಲ್ಲಿ ನನ್ನ ನಡೆ ಹೇಗಿರ್ಬೇಕು, ನನ್ನ ನುಡಿ ಹೇಗಿರ್ಬೇಕು, ನಾನು ಸಮಾಜದಲ್ಲಿ ಒಬ್ಬ ವ್ಯಕ್ತಿಯಾಗಿ ಹೇಗೆ ಬಿಹೇವ್ ಮಾಡಬೇಕು, ನಾನು ನನ್ನ ವೈಯಕ್ತಿಕ ಜೀವನದಲ್ಲಿ ಹೇಗೆ ಇರಬೇಕು, ನಾನು ನನ್ನ ಜೊತೆಯಲ್ಲಿರುವಂತಹ ಇತರ ಮನುಷ್ಯರನ್ನ ಒಬ್ಬ ಮನುಷ್ಯನಾಗಿ ಹೇಗೆ ಕಾಣಬೇಕು ಅನ್ನೋದೆಲ್ಲ ತಮ್ಮ ವಚನಗಳ ಮೂಲಕ ಅವರು ಇವತ್ತು ಬರೆದಿಟ್ಟಿದ್ದಾರೆ. ಅದು ಕೂಡ ಇವತ್ತು ನಾವು ವಚನಗಳು.
ಅಂತ ನಾಗಮ್ಮ ಅಂತ 12 ವರ್ಷದ ಹಿರಿಯರು, ಅವರಿಗೆ ಆ ಜನವಾರ ತೊಡಿಸಿರೋದಿಲ್ಲ. ಅದು ಪ್ರಶ್ನೆ ಮಾಡ್ತಾರೆ, ನನಗೆ ಅಕ್ಕನೇ ಇಲ್ಲದ ಜನವಾರ ನನಗೇಕೆ ಅಂತ ಹೇಳಿ ಆ ಜನವಾರನ ಕಿತ್ತಾಕಿ ಅವರು ಕೂಡಲ ಸಂಗಮದ ಗುರುಗಳ ವಿಧಾನವನ್ನ ಕಲಿಸ್ತಾರೆ. ಆ ವಿಧಾನ ಇಷ್ಟವಾಗಿ ಅಲ್ಲಿ ಅವರನ್ನ ವಿದ್ಯಾಭ್ಯಾಸ ಕಲಿಯಕ್ಕೆ ಶುರು ಮಾಡ್ತಾರೆ. ಆ ವಿದ್ಯಾಭ್ಯಾಸ ಕಲಿತಾಗ ಅವರು ಅಂದಿನಗೆ ಚಿಕ್ಕ ವಯಸ್ಸಿನಲ್ಲಿ ಸಮಾಜದ ಮುಖಿಯಾಗಿ ಚಿಂತನೆಯನ್ನ ಮಾಡ್ತಕ್ಕಂತ ಒಂದು ಬೆಳವಣಿಗೆಯನ್ನ ಕಂಡು ಸುತ್ತಮುತ್ತ ಬಹಳ ಪ್ರಸಿದ್ಧಿ ಆಗ್ತಾರೆ. ಆ ಮಗಳನ್ನ ಕೊಟ್ಟು, ಗಂಗಾಂಬಿಕೆ ಅಂತ ಅವ್ರ ಮಗಳನ್ನ ಕೊಟ್ಟು ಅವರಿಗೆ ಮದುವೆ ಮಾಡ್ತಾರೆ. ಮದುವೆ ಮಾಡಿದಾಗ ಪಿಚ್ಚಣ್ಣ ಮಹಾರಲ್ಲಿ ಕ್ಲರ್ಕ್ ಆಗಿ ಅವರನ್ನ ಬಸವಣ್ಣವ್ರನ್ನ ಕೂರಿಸ್ಕೊಂಡು ಅವ್ರ ಜೀವನ ಮಾಡಕ್ ಶುರು ಮಾಡ್ತಾರೆ.
ನಮಗಾಗಿ ಅಂದ್ರೆ ಜನಸಾಮಾನ್ಯರಿಗಾಗಿ ಹೋರಾಟಗಳು ನಡೀಬೇಕು ಅಂತಕ್ಕಂತ ಒಂದು ಧ್ಯೇಯ ವಾಕ್ಯವನ್ನ ಅನುಭವ ಮಂಟಪದಲ್ಲಿ ಅಲ್ಲಮ ಪ್ರಭುಗಳು ವ್ಯಕ್ತಪಡಿಸುವುದರ ಮೂಲಕ ಅವತ್ತು ಒಂದು ಕಿಚ್ಚನ್ನ, ಹೋರಾಟದ ಕಿಚ್ಚನ್ನ ಹಚ್ಚಿದಂತ ಮಹಾನ್ ಚೇತನರಾಗಿ ಅವತ್ತು ಉಳ್ಕೊಂತಾರೆ. ಅದರ ನಂತರ ಬಂದಂತಹ ಬಸವಣ್ಣನವರು ತಮ್ಮ ಹೋರಾಟದ ಹಾದಿಯನ್ನ ಮತ್ತಷ್ಟು ಮತ್ತಷ್ಟು ಬೆಳೆಸಿಕೊಂಡು ಹೋಗ್ತಾರೆ. ಅವರ ಹೋರಾಟದ ಹಾದಿ ಸದಾ ಧಾರ್ಮಿಕ ಬೆಳವಣಿಗೆ ಮತ್ತು ಸಾಮಾಜಿಕ ಬೆಳವಣಿಗೆ ಅಂತಾನೆ ಸಾಗುತ್ತೆ. ಒಂದು ಜನಿವಾರದ ಮುಖಾಂತರ ಸಮಾಜವನ್ನ ಹಿಡಿದಿಟ್ಟುಕೊಳ್ಳುವ ಒಂದು ವ್ಯವಸ್ಥೆ ಸಾಗ್ತಾ ಇದೆ, ಅದು ಆಗ್ಬಾರ್ದು, ಎಲ್ಲರೂ ಕೂಡ ಸಮಾನರಾಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವತ್ತು ಹಾಕಿದಂತಹ ಹಾದಿಯೇ ಶಿವಲಿಂಗ ಧಾರಣೆಯ ಹಾದಿ.